ಇನ್ನು ಅಡ್ಗೆ ಹಾಕೋಣ ನಮ್ದು.
ಓ ಅಗಸ್ತ್ಯ ನಕ್ಷತ್ರ, ಕಡಲ ಕುಡಿದಿಟ್ಟ ದಿವ್ಯಾತ್ಮನು ನೀನು.
ಹೇಳಿ.
ಎಲ್ಲ ಅಡಿಕೆ ಕೊಂಡು ತೋರ್ಸ್ಕೊಂಡ್ಬಿಡ್ರಿ.
ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವೆ ಎಂಬುದು ಗೊತ್ತಾಗದು ಈ ನಿನ್ನ ಮಣ್ಣಿನ ಮಡಿಲ ಮಕ್ಕಳಿಗೆ. ಮೂರು ಪಾದಗಳಿಂದ ಮೂರು ಲೋಕಗಳನ್ನೇ ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ಣುದಿಟ್ಟೆಗೆ. ಓ ಮಹತೋ ಮಹಿಮನೆ, ನಿನ್ನೆದೆಯುಸಿರಿನಿಂದ ಕೆರಳಿಸಿ ಎನ್ನೆದೆಯೊಳು ಉರುಳಿಸು. ಗುರುದೇವ ದ್ರೋಣಾಚಾರ್ಯರೇ, ಕಪಟತನದಿಂ ನಿನ್ನಂ ಕೊಂದ ಕೌಂತೇರ ನೆತ್ರವು ನಣ್ಣನೆ ನೆಕ್ಕಲು ಚಟ ಚಟನೆ ಚಡಾಳಿಸುತ್ತಿವೆ ರೋಸಾಗ್ನಿ. ಹಲ್ಲು ಮಸೆದು ಬಿಲ್ಲೆತ್ತಿ ಮೊಯ್ಯ ಮುಟ್ಟಿಸುವ ಸೇಡು. ಮಹಾ ಮೋಸಗಾರನ ಕೃಷ್ಣ, ನೀನು ಅವನ ತಂಗಿ ಮಹಾ ಮಾಟಗಾರತಿ. ಎಲೆ ಮಾಟಗಾರತಿ, ನಿನಗೋಸ್ಕರ ಈ ಭೂಗೋಳಕ ಒಡಕು ಗೋಲಕವಾಗುತ್ತದೆ ಮಹಾ ವಿಪ್ಲವದಲ್ಲಿ. ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿರುವ ಅಗಸ್ತ್ಯ ನಕ್ಷತ್ರ.
ಹ್ಞೂ.